ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಯಾವೆಲ್ಲ ವಿದ್ಯಾರ್ಥಿಗಳು ಅಂದ್ರೆ ಯಾವೆಲ್ಲ ಸ್ಟೂಡೆಂಟ್ಸ್ ಗಳು SSP scholarship ಮತ್ತು ವಿದ್ಯಾಸಿರಿ ಸ್ಕಾಲರ್ಶಿಪ್ ಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಅಂದ್ರೆ ಅರ್ಜಿನ ಸಲ್ಲಿಸಿದ್ದೀರಾ, ಸೊ ಅಂತ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ನ ನೀಡಿದೆ. ಸೊ ಅಮೌಂಟ್ ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತ ಬಂದ್ಬಿಟ್ಟು ಅವರು ಒಂದು ಬಿಗ್ ಅಪ್ಡೇಟ್ ನ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲಾ ಸ್ಟೂಡೆಂಟ್ಸ್ಗೂ, ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಜಿನ ಸಲ್ಲಿಸಿದ್ದೀರಾ ಅಂತ ಸ್ಟೂಡೆಂಟ್ಸ್ ಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಏನಪ್ಪಾ ಅಂತಂದ್ರೆ, ಈಗ ಏನಕ್ಕೆ ಡಿಲೇ ಆಗ್ತೈತೆ ಅಮೌಂಟ್ ಬೀಳೋದು, ಮತ್ತೆ ಪುಷ್ ಟು DBT ಆಗೈತೆ, ಅಮೌಂಟ್ ಸ್ಯಾಂಕ್ಷನ್ ಆಗ್ತಿಲ್ಲ. ಸೊ ಮತ್ತೆ ಬಂದ್ಬಿಟ್ಟು ಅಮೌಂಟ್ ಮೆನ್ಷನ್ ಆಗೈತೆ, ಪುಷ್ ಟು DBT ಆಗ್ತಿಲ್ಲ, ಪುಷ್ ಟು DBT amount ಆಗೈತೆ, ಸೊ ಬಂದ್ಬಿಟ್ಟು ಅಮೌಂಟ್ ಸ್ಯಾಂಕ್ಷನ್ ಆಗ್ತಿಲ್ಲ ಅಂತ ತುಂಬಾ ಜನ ವೆರಿಫಿಕೇಶನ್ ಆಗ್ತಿಲ್ಲ. ಸೊ ಹೇಳ್ಕೊಡಿ ಅಂತ ಕೇಳ್ತಾ ಇದ್ದಿದ್ರಿ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ, ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೊಂದು PDF ನ ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡವ್ನಿ. ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಆಧಾರ್ ಸೀಡಿಂಗ್ ಸ್ಟೇಟಸ್ ಅಂತಿದೆಯಲ್ವಾ, ಯಾರೆಲ್ಲ ಸ್ಕಾಲರ್ಶಿಪ್ ಗೆ ಅರ್ಜಿನ ಸಲ್ಲಿಸಿರ್ತೀರಾ ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ ಗಳು, ಇಲ್ಲಿ ಆಧಾರ್ ಸೀಡಿಂಗ್ ಸ್ಟೇಟಸ್ ಅಲ್ಲಿ ನಿಮ್ಮ ಒಂದು ಖಾತೆಗೆ ಅಮೌಂಟ್ ಸ್ಯಾಂಕ್ಷನ್ ಆಗ್ಬೇಕು ಅಂದ್ರೆ, ಕ್ರೆಡಿಟ್ ಆಗ್ಬೇಕು ಅಮೌಂಟ್ ಅಂತಂದ್ರೆ, ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಆಧಾರ್ ಸೀಡಿಂಗ್ ಸ್ಟೇಟಸ್ ಅಂತ ಇದೆ ಅಲ್ವಾ. ಸೊ ಈ ಒಂದು ಆಧಾರ್ ಸೀಡಿಂಗ್ ಸ್ಟೇಟಸ್ ಅಲ್ಲಿ ಬಂದ್ಬಿಟ್ಟು ಆಧಾರ್ ಸೀಡೆಡ್ ವಿತ್ ಬ್ಯಾಂಕ್ ಅಂತ ಐತೆ ಅಲ್ವಾ ಇಲ್ಲಿ ಕೆಳಗಡೆ. ಸೊ ಇದು ಬಂದ್ಬಿಟ್ಟು ಎಸ್ ಅಂತ ಇರ್ಲೇಬೇಕು. ಸೊ ಇದು ಎಸ್ ಅಂತ ಇದ್ರೆ ಮಾತ್ರ ನಿಮ್ಗೆ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗುತ್ತೆ. ಮತ್ತೆ ಬಂದ್ಬಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಕೆಳಗಡೆ ಬ್ಯಾಂಕ್ ಅಂಡ್ ಬ್ರಾಂಚ್ ನೇಮ್ ಬಂದ್ಬಿಟ್ಟು ಇದು ನಿಮ್ಮ ಒಂದು ಬ್ಯಾಂಕ್, ಯಾವ ಒಂದು ಬ್ಯಾಂಕ್ ಇರುತ್ತೆ, ಸೊ ಆ ಒಂದು ನೇಮ್ ಇಲ್ಲಿ ಶೋ ಆಗುತ್ತೆ. ಇದೇನ್ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೇಮ್ ಮ್ಯಾಚಿಂಗ್ ರಿಸಲ್ಟ್ಸ್ ಅಂತ ಹೇಳಿ ಶೋ ಆಯ್ತೈತೆ ಅಲ್ವಾ. ಇಲ್ಲಿ ನೇಮ್ ಮ್ಯಾಚಿಂಗ್ ವಿತ್ ಆಧಾರ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇಲ್ಲಿ ನೇಮ್ ಮ್ಯಾಚಿಂಗ್ ವಿತ್ ಆಧಾರ್ ಅಂತಾನೆ ಬರ್ಬೇಕು. ಮತ್ತೆ ಬಂದ್ಬಿಟ್ಟು ಇಲ್ಲಿ ಸೀಡಿಂಗ್ ಸ್ಟೇಟಸ್ ಬಂದ್ಬಿಟ್ಟು ಅಲ್ಲಿ ಎಸ್ ಅಂತಾನೆ ಇರ್ಬೇಕು, ಮೇಲೆ ಇತ್ತಲ್ಲ. ಸೊ ಇಷ್ಟು ಇರ್ಬೇಕು. ಸೊ ಅಕಸ್ಮಾತ್ ಏನಾದ್ರು ನಿಮ್ಗೆ ಇಲ್ಲೇ ಫಸ್ಟ್ ಅಲ್ಲಿ ಆಧಾರ್ ಸೀಡೆಡ್ ವಿತ್ ಬ್ಯಾಂಕ್ ಅಂತ ಐತೆ ಅಲ್ವಾ, ಇದು ಬಂದ್ಬಿಟ್ಟು ನೋ ಅಂತ ಇದ್ರೆ, ಸೊ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ಗೆ, ನಿಮ್ಮ ಒಂದು ಬ್ಯಾಂಕ್ ಯಾವ್ದು ಇರುತ್ತೆ, ಸೊ ಅದಕ್ಕೆ ಹೋಗ್ಬಿಟ್ಟು ನೀವು ಆಧಾರ್ ಸೀಡಿಂಗ್ ನ ಮಾಡಿಸ್ಬೇಕು, ಅಂದ್ರೆ eKYC ನ ಮಾಡಿಸ್ಬೇಕಾಗುತ್ತೆ, NPCI link ನ. ಸೊ ನಂತರ ಬಂದ್ಬಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಇಲ್ಲೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಆಧಾರ್ ಸೀಡಿಂಗ್ ಎಸ್ ಅಂತ ಇರ್ಲೇಬೇಕು. ಮತ್ತೆ ಆಧಾರ್ ಕಾರ್ಡ್ ಅಲ್ಲಿ ನೇಮ್ ಬಂದ್ಬಿಟ್ಟು ಕರೆಕ್ಟ್ ಆಗಿನೇ ಇರ್ಬೇಕಾಗುತ್ತೆ. ನಂತರ ನೋಡ್ಕೊಳ್ಳಿ, ಇಲ್ಲಿ ಅಪ್ಲಿಕೇಶನ್ ವೆರಿಫಿಕೇಶನ್ ಸ್ಟೇಟಸ್ ಬಂದ್ಬಿಟ್ಟು ಫಸ್ಟ್ ಲೆವೆಲ್ ಅಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಆಗ್ಲಿ ಅಥವಾ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗ್ಲಿ, ಸೊ ಯಾವ್ದೋ ಒಂದು ಡಿಪಾರ್ಟ್ಮೆಂಟ್ ಇಂದ ಕೂಡ ಅಪ್ಲಿಕೇಶನ್ ವೆರಿಫೈಡ್ ಐತಲ್ವಾ, ಸೊ ಎಸ್ ಅಂತ ಇರ್ಬೇಕು. ಮತ್ತೆ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅಂತ ಐತೆ ಇಲ್ವಾ, ಇಲ್ಲಿ ಶೋ ಆಗ್ತೈತಲ್ವಾ, ಎಸ್ ಅಂತ ಇರ್ಬೇಕು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೆಕೆಂಡ್ ಲೆವೆಲ್ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ವೆಲ್ಫೇರ್, ಇದು ಯಾವ್ದೋ ಒಂದು ಡಿಪಾರ್ಟ್ಮೆಂಟ್ ಇರ್ಲಿ. ಸೊ ಇಲ್ಲಿ ನಾನ್ ಬಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ವೆಲ್ಫೇರ್ ಹೇಳ್ತಿದ್ದೀನಿ ಅಂತಲ್ಲ. ಸೊ ಎಲ್ಲ ಒಂದು ಡಿಪಾರ್ಟ್ಮೆಂಟ್ಸ್ ಬಂದ್ಬಿಟ್ಟು scholarship components approved for payment ಅಂತ ಇದೆ ಅಲ್ವಾ ಸೆಕೆಂಡ್ ಲೆವೆಲ್ ಅಲ್ಲಿ. ಇಲ್ಲಿ ನೋಡ್ಕೊಳ್ಳಿ, ಫೀಸ್ ಸ್ಯಾಂಕ್ಷನ್ ಅಮೌಂಟ್ ಬಂದ್ಬಿಟ್ಟು ಇಲ್ಲಿ ಅಪ್ರೂವ್ಡ್ ಎಸ್ ಅಂತ ಬರ್ಬೇಕು, ಮತ್ತೆ ಅಮೌಂಟ್ ಇಲ್ಲಿ ಮೆನ್ಷನ್ ಆಗಿರ್ಬೇಕು. ಸೊ ಮೆನ್ಷನ್ ಆದ್ರೆ ವಿತ್ ಇನ್ 50 ಡೇಸ್ ಒಳಗಡೆ ಸೊ ಅದು ಪುಷ್ ಟು DBT ಅಂತ ಅಲ್ಲಿ ಪುಷ್ ಆಗುತ್ತೆ. ಪುಷ್ ಟು DBT ಅಂತಂದ್ರೆ ಗವರ್ನಮೆಂಟ್ ಆಪ್ ಐತೆ ಅಲ್ವಾ, ಸೊ ಅದಕ್ಕೆ ಪುಷ್ ಆಗುತ್ತೆ. ಸೊ ಬಂದ್ಬಿಟ್ಟು ಇಲ್ಲಿ ಥರ್ಡ್ ಲೆವೆಲ್ ಅಲ್ಲಿ ಪುಷ್ ಟು DBT ಅಂತ ಶೋ ಆಗಿಲ್ಲ. ಸೊ ಮೇಲ್ ಅಷ್ಟೇ ಮೆನ್ಷನ್ ಆಗೈತಲ್ವಾ. ಸೊ ಆ ತರ ಏನಾದ್ರು ಇದ್ರೆ, ಈ ತರ ಏನಾದ್ರು ಮೆನ್ಷನ್ ಆಗಿದ್ರೆ ಸೊ ವರಿ ಮಾಡ್ಕೊಳ್ಬೇಡಿ, 15 ಡೇಸ್ ಒಳಗಡೆ ಪುಷ್ ಟು DBT ಆಗುತ್ತೆ. ಸೊ ನಂತರ ಪುಷ್ ಟು DBT ಆಗಿದ್ ಎಷ್ಟು ದಿನಕ್ಕೆ ಅಮೌಂಟ್ ಬೀಳುತ್ತೆ ಅಂತಂದ್ರೆ, ಸೊ ಬಂದ್ಬಿಟ್ಟು ಇಲ್ಲಿ ಪುಷ್ ಟು DBT ಐತಲ್ವಾ, ಸೊ ಇಲ್ಲಿ ಬಂದ್ಬಿಟ್ಟು ಅವೈಟೆಡ್ ಅಂತಾನು ಇರುತ್ತೆ ಕೆಳಗಡೆ. ಇಲ್ಲಿ ಎಸ್ ಅಂತ ಇದ್ದು ನೋ ಅಂತ ಐತಲ್ವಾ. ಸೊ ಇಲ್ಲಿ ಎಸ್ ಅಂತ ಇದ್ದು ಇಲ್ಲಿ ಅಮೌಂಟ್ ಮೆನ್ಷನ್ ಆಗುತ್ತೆ, ಮತ್ತೆ ಇಲ್ಲಿ ಅವೈಟೆಡ್ ಅಂತ ಇರುತ್ತೆ. ಸೊ ಅವೈಟೆಡ್ ಆದ್ಮೇಲೆ ಇಲ್ಲಿ ನೋಡ್ಕೊಳ್ಳಿ, ಪೇಮೆಂಟ್ ಡೀಟೇಲ್ಸ್ ಅಂತ ಶೋ ಆಗ್ತೈತೆ ಅಲ್ವಾ. ಡಿಪಾರ್ಟ್ಮೆಂಟ್ ನೇಮ್ ಬರುತ್ತೆ, ಮೇಂಟೆನೆನ್ಸ್ ಅಮೌಂಟ್ ಎಷ್ಟು ಬೀಳುತ್ತೆ ಅಂತ ಬರುತ್ತೆ, ಮತ್ತೆ ಪೇಡ್ ಎಷ್ಟು ಮಾಡವ್ರೆ ಸ್ಟೇಟಸ್ ಬರುತ್ತೆ, ಟೋಟಲ್ ಅಮೌಂಟ್ ಎಷ್ಟು ಪೇಡ್ ಆಗೈತೆ, ಮತ್ತೆ bank name, bank account number, ಮತ್ತೆ UTR number, ಮತ್ತೆ ಕ್ರೆಡಿಟ್ ಆನ್ ಅಂದ್ರೆ ಆ ಒಂದು ಡೇಟ್ ಯಾವಾಗ ಬೀಳುತ್ತೆ ಅಂತ ಅಲ್ಲಿ ಶೋ ಆಗುತ್ತೆ. ಸೊ ಯಾರಿಗೆ ಇನ್ನು ಇದು ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ, ಸೊ ಇಲ್ಲಿ ನೋಡ್ಕೊಳ್ಳಿ, ಅಮೌಂಟ್ ಸ್ಯಾಂಕ್ಷನ್ ಮಾಡ್ತಾ ಬರ್ತಾ ಇದ್ದಾರೆ ಹಂತ ಹಂತವಾಗಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಲೈಕ್, ಶೇರ್, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿ.